ಬೆಳಗಾವಿಯಲ್ಲಿ 6 ಜನ ಶಾರ್ಪ್ ಶೂಟರ್ಸ್ ರನ್ನ ಬಂಧಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ವಿಚಾರಣೆಯನ್ನ ಎಪಿಎಂಸಿ ಪೊಲೀಸರು ತೀವ್ರಗೊಳಿಸಿದ್ದಾರೆ. ಆರೋಪಿಗಳಿಗೆ ಬಂದೂಕು ಸರಬರಾಜು ಮಾಡಿದ್ದ ವ್ಯಕ್ತಿಯನ್ನ ಕೂಡ ಈಗ ಬಂಧಿಸಲಾಗಿದೆ. ಮಧ್ಯಪ್ರದೇಶದ ಚಾಚಾರಿಯಾ ಗ್ರಾಮದ ಚರಣ್ ಸಿಂಗ್ ಅನ್ನುವ ಆತನನ್ನ ಬಂಧಿಸಲಾಗಿದೆ. ಹಿಂಡಲಗ ಜೈಲಿನಲ್ಲಿರುವ ದಿನೇಶ್ ಶೆಟ್ಟಿಯ ಆಪ್ತ ಹಾಗೆ ಮಂಗಳೂರಿನ ಗಣೇಶ್ ಶೆಟ್ಟಿ ಕೂಡ ಈಗಾಗಲೇ ಬಂಧನಕ್ಕೆ ಒಳಗಾಗಿರುವುದು. 8 ಆರೋಪಿಗಳಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಆರೋಪಿಗಳಿಂದ ಮಹತ್ವದ ದಾಖಲೆಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಜೈಲಿನಲ್ಲಿರುವ ದಿನೇಶ್ ಶೆಟ್ಟಿ ಬಿಡುಗಡೆಗೊಳಿಸಲು ಸ್ಕೆಚ್ ಹಾಕಲಾಗಿತ್ತು ಅನ್ನೋ ಒಂದು ಅಂಶ ಕೂಡ ಬೆಳಕಿಗೆ ಬಂದಿದೆ. ನಂತರ ಮಂಗಳೂರು ಮೂಲದ ರಾಜಕಾರಣಿಯ ಹತ್ಯೆಗೆ ಕೂಡ ಸ್ಕೆಚ್ ಅನ್ನ ರೂಪಿಸಿದ್ರು ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಮಂಗಳೂರಿನ ಪ್ರಸಾದ್ ಅತ್ತಾವರ್ ಹಾಗೆ ಕಳಿನಿ ನಾಗೇಶ್ ಹತ್ಯೆಗೆ ಕೂಡ ಸ್ಕೆಚ್ ಹಾಕಲಾಗಿತ್ತು. ಇದೇ ಫೆಬ್ರವರಿ 15ರಂದು ಈ ಆರೋಪಿಗಳನ್ನೇನು ಈಗಾಗಲೇ ಬಂಧಿಸಲಾಗಿದೆ. ಅವರನ್ನ ಮಂಗಳೂರು ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಅತ್ತಾವರ್ ಹಾಗೆ ಕಳಿನಿ ಪೊಲೀಸರ ವಿಚಾರಣೆ ವೇಳೆಯಲ್ಲಿ ಆರೋಪಿಗಳ ಸ್ಕೆಚ್ ಬಹಿರಂಗ ಆಗಿದೆ. ಮಂಗಳೂರಿನಲ್ಲಿ ಹತ್ಯೆಯ ಸ್ಥಳ ಮತ್ತು ವೇಳೆ ನಿಗದಿ ಮಾಡಿದ್ದ ಆರೋಪಿಗಳು ಈ ವಿಚಾರವನ್ನ ಪೊಲೀಸರ ತನಿಖೆ ವೇಳೆಯಲ್ಲಿ ಬೆಳಕಿಗೆ ಬಂದಿದೆ. ಬೆಳಗಾವಿ ಪೊಲೀಸರಿಂದ ಆರೋಪಿಗಳ ಬಂಧನದಿಂದ ದೊಡ್ಡದೊಂದು ಅನಾಹುತ ತಪ್ಪಿದಂತಾಗಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಕಾಂತ್. ಶ್ರೀಕಾಂತ್, ಆರೋಪಿಗಳ ಬಂಧನದಿಂದ ದೊಡ್ಡದೊಂದು ಅನಾಹುತವಂತೂ ತಪ್ಪಿದೆ ಅನ್ನೋ ಸೂಚನೆ ಲಭ್ಯವಾಗ್ತಿರೋದು, ಏನ್ ಡೀಟೇಲ್ಸ್ ಲಭ್ಯವಾಗ್ತಿದೆ ಎಲ್ಲದ್ರ ಬಗ್ಗೆ?
ಸ್ಮಿತಾ, ಪ್ರಮುಖವಾಗಿ ಏನು ಬೆಳಗಾವಿಯ ಹಿಂಡಲಗಾ ಜೈಲಿನಲ್ಲಿರುವಂತ ಶೆಟ್ಟಿ ಏನಿದ್ದಾರೆ ಅವರನ್ನ ಎಸ್ಕೇಪ್ ಮಾಡ್ಕೊಳ್ಳಿಕ್ಕೆ ಈ ಸಂಚು ರೂಪಿಸಿದಂತ 6 ಜನ ಏನು ಶಾರ್ಪ್ ಶೂಟರ್ ಇದ್ದಾರೆ ಅವರನ್ನ ಬಂಧಿಸಿ ಇದೀಗ ಏನಂತಂದ್ರೆ ಪೊಲೀಸರು ತೀವ್ರವಾದಂತ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ಅವರ ವಿಚಾರಣೆ ಸಂದರ್ಭದಲ್ಲಿ ಬಹಳಷ್ಟು ಭಯಾನಕ ಒಂದು ಇವರ ಮುಂದಿನ ಸ್ಕೆಚ್ಗಳು ಬಹಿರಂಗಗೊಂಡಿರುವಂತದ್ದು. ಪ್ರಮುಖವಾಗಿ ಈಗ ಏನು ಬೆಳಗಾವಿ ಪೊಲೀಸರು ಏನು 6 ಜನ ಶಾರ್ಪ್ ಶೂಟರ್ಗಳನ್ನ ಬಂಧನ ಮಾಡಿದರು. ತದಾದ ನಂತರ ಏನು ಇವರಿಗೆ ಬಂದೂಕನ್ನ ಪೂರೈಕೆ ಮಾಡಿದ್ದ ಮಧ್ಯಪ್ರದೇಶದ ಚಾಚಾರಿಯ ಗ್ರಾಮದ ಚರಣ್ ಸಿಂಗ್ ಅನ್ನೋವನನ್ನ ಈಗಾಗಲೇ ಪೊಲೀಸರು ಏನಂತಂದ್ರೆ ಬೆಳಗಾವಿಗೆ ಕರೆತಂದು ಆತನನ್ನ ವಿಚಾರಣೆ ಮಾಡಿ ಇದೀಗ ಏನಂತಂದ್ರೆ ಆತನಿಗೆ ಜೈಲಿಗೆ ಕಳಿಸಿರುವಂತದ್ದು. ಮತ್ತೊಂದು ಕಡೆ ಏನಂತಂದ್ರೆ ಹಿಂಡಲಗ ಜೈಲಿನಲ್ಲಿರುವಂತ ಏನು ದಿನೇಶ್ ಶೆಟ್ಟಿ ಏನಿದ್ದಾರೆ ಅವರ ಆಪ್ತ ಗಜಾನನ ಶೆಟ್ಟಿ ಅನ್ನೋನು ಸಹ ಈಗ ಏನಂತಂದ್ರೆ ಹೆಚ್ಚಿನ ವಿಚಾರಣೆಗೆ ಅಂದ್ರೆ ಈತನ ಪ್ರತಿಯೊಂದು ಏನು ಆಪ್ತನಾಗಿದ್ದ ಮತ್ತು ಪ್ರತಿಯೊಂದಕ್ಕೂ ಈತ ಏನಂತಂದ್ರೆ ಸಾಥನ್ನ ನೀಡ್ತಾ ಇದ್ದ. ಹಾಗಾಗಿ ಈತನನ್ನ ವಶಕ್ಕೆ ಪಡೆದುಕೊಂಡು ಇದೀಗ ಪೊಲೀಸರು ಏನಂತಂದ್ರೆ ಈತನ ವಿಚಾರಣೆ ನಡೆಸಿ ಈಗ ಈತನನ್ನು ಸಹ ಏನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವಂತದ್ದು. ಮತ್ತೊಂದ್ ಕಡೆ ಏನಂತಂದ್ರೆ ಮಹತ್ವದ ಒಂದು ಮಾಹಿತಿಯನ್ನ ಈ ಏನು ಬಂಧಿತ ಆರೋಪಿಗಳು ಬಾಯಿ ಬಿಟ್ಟಿರುವಂತದ್ದು. ಪ್ರಮುಖವಾಗಿ ಜೈಲಿನಲ್ಲಿರುವಂತಹ ದಿನೇಶ್ ಶೆಟ್ಟಿಯನ್ನ ಬಿಡುಗಡೆಗೊಳಿಸಿ ತದನಂತರ ಏನಂತಂದ್ರೆ ಇವರೆಲ್ಲರೂ ಸೇರಿಕೊಂಡು ಏನಂತಂದ್ರೆ ಮಂಗಳೂರಿನಲ್ಲಿ ಏನು ಫೆಬ್ರವರಿ 15ರಂದು ಏನಂತಂದ್ರೆ ಮಂಗಳೂರು ಕೋರ್ಟ್ ನಲ್ಲಿ ಒಂದು ಕೇಸ್ ನಡೀತಾ ಇತ್ತು. ಆ ಕೇಸ್ ನಲ್ಲಿ ಪ್ರಮುಖ ಆರೋಪಿಯಾಗಿರುವಂತಹ ದಿನೇಶ್ ಶೆಟ್ಟಿಯೂ ಸಹ ಒಬ್ಬ ಆರೋಪಿಯಾಗಿರ್ತಾನೆ. ತದಾದ ನಂತರ ಏನು ಅಲ್ಲಿನ ಸ್ಥಳೀಯ ಬಿಜೆಪಿ ನಾಯಕ ಅತ್ತಾವರ್ ಮತ್ತು ಕಲಿ ಯೋಗೇಶ್ ಅನ್ನೋರು ಇವರು ಏನಂತಂದ್ರೆ ಆ ಒಂದು ಈ ಏನು ಆರೋಪಿಗಳಿದ್ದಾರೆ ಇವರು ಆ ಕೋರ್ಟ್ಗೆ ಹಾಜರಾಗಬೇಕಾಗಿತ್ತು. ಅಂತ ಸಂದರ್ಭದಲ್ಲಿ ಅತ್ತಾವರ್ ಮತ್ತು ಕಲಿ ಯೋಗೇಶ್ ಅವರು ಸಹ ಒಂದು ಕೋರ್ಟ್ಗೆ ಆಗಮಿಸುವಂತ ಸಂದರ್ಭದಲ್ಲಿ ಒಂದು ಸ್ಥಳವನ್ನ ನಿಗದಿ ಮಾಡಿಕೊಂಡಿದ್ರು. ಆ ಸ್ಥಳದಲ್ಲಿ ಇವರನ್ನ ಮುಗಿಸ್ಬೇಕು ಮತ್ತು ಯಾವ ರೀತಿ ಇವರನ್ನ ಶೂಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಒಂದು ಸ್ಕೆಚ್ ಅನ್ನ ಇವರು ರೂಪಿಸಿದ್ರು ಅನ್ನೋ ಒಂದು ಏನಂತಂದ್ರೆ ಮಾಹಿತಿ ಬಹಿರಂಗಗೊಂಡಿರುವಂತದ್ದು.
ಓಕೆ
ಒಟ್ಟಾರೆ ಏನಂತಂದ್ರೆ ಈ ಏನು ಸ್ಕೆಚ್ ಅನ್ನ ಹಾಕಿದ್ರು ಅದು ಈಗ ಏನಂತಂದ್ರೆ ಈ ಏನು ಇವರ ಸ್ಕೆಚ್ ಅನ್ನ ಬೆಳಗಾವಿ ಪೊಲೀಸರು ಈ 6 ಜನ ಶಾರ್ಪ್ ಶೂಟರ್ಗಳನ್ನ ಬಂಧಿಸುವ ಮೂಲಕ ಆ ಒಂದು ದೊಡ್ಡ ಅನಾಹುತವನ್ನ ತಪ್ಪಿಸಿದ್ದಾರೆ. ಪ್ರಮುಖವಾಗಿ ಏನಂತಂದ್ರೆ ಈ ವಿಚಾರ ಬಿಟ್ಟು ಬೇರೆ ಬೇರೆ ವಿಚಾರಗಳು ಅಂದ್ರೆ ಭೂಗತ ದೊರೆಗಳಿಗೆ ಇವರು ಯಾವ ರೀತಿ ಒಂದು ಸಂಪರ್ಕವನ್ನ ಸಾಧಿಸಿದ್ರು ಮತ್ತು ಯಾರ್ಯಾರ ಹಸ್ತಕ್ಷೇಪ ಇದೆ ಇದೆಲ್ಲದರ ಬಗ್ಗೆಯೂ ಸಹ ಈಗ ಏನಂತಂದ್ರೆ ಬೆಳಗಾವಿ ಪೊಲೀಸರು ಒಂದು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ರೈಟ್, ಧನ್ಯವಾದ ಶ್ರೀಕಾಂತ್ ಮಾಹಿತಿಗಾಗಿ.